ಈ ಗ್ರಾಮದ ಪಿ ಕೆ ಪಿ ಎಸ್ ಸದಸ್ಯನಾಗಿದ್ದು ನನ್ನನ್ನು ಡೆಲಿ ಡೆಲಿಗೇಷನ್ ಕೊಟ್ಟು ತಾಲೂಕಾ ಟಿ ಎ ಪಿ ಸಿ ಎಂ ಸಿಗೆ ಎಂಬುದು ಕಳಿಸ್ಕೊಟ್ಟಿದ್ದಾರೆ ತಾಳಮಡಿ ಗ್ರಾಮದವರು. ಕಳಿಸ್ಕೊಟ್ಟಿದ್ದ ಸಲುವಾಗಿ ನನ್ನನ್ನು ಒಂದು ಸಾಮಾನ್ಯ ಕಾರ್ತ ಕಾರ್ಯಕರ್ತನನ್ನು ಗುರುತಿಸಿ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಮಾಜಿ ಸಚಿವರು ನನಗಂಬುದು ಅವಿರೋಧವಾಗಿ ಆಯ್ಕೆ ಮಾಡ್ಯಾರ. ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಭೀಮರಾವ್ ಪಾಟೀಲ್ ಅವರು ಹಾಗೂ ಇನ್ನೊಬ್ಬ ವಿಧಾನ ಪರಿಷತ್ ಸದಸ್ಯರಾದಂಥ ಚಂದ್ರಶೇಖರ್ ಪಾಟೀಲ್ ಅವರು, ಮತ್ತೋರ್ವ ಯುವ ಮುಖಂಡರು ಯುವ ನಾಯಕರಾದಂಥ ಅಭಿಷೇಕ್ ಪಾಟೀಲ್ ಅವರು, ಜಿಲ್ಲಾ ಸಹಕಾರಿ ಬ್ಯಾಂಕಿನ ಉಪಾಧ್ಯಕ್ಷರು ಹಾಗೂ ಟಿ ಎ ಪಿ ಸಿ ಎಂ ಸಿನ ಅಧ್ಯಕ್ಷರು, ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಊರಿಗೆ ನಮ್ಮ ಊರಿಗೆ ಬಹಳಷ್ಟು ಕೊಡುಗೆ ಕೊಟ್ಟರೆ ಅವರು. ನಮ್ಮ ಊರಿಗೆ ಇದೇನು ನಾವು ಕುಂತೇನು ಕಾರ್ಯಕ್ರಮ ಮಾಡ್ತೀವಲ್ಲ, ಇದು ಅವ್ರ ಕೊಡುಗೆನೇ ಅದ. ಇದು ಇದು ಇಲ್ಲಿ ಕೊಟ್ಟಿದಂಬ ಎಲ್ಲ ಸಮುದಾಯ ಭವನ, ಎಲ್ಲ ಸಾಮಾಜಿಕ ಎಲ್ಲ ಸಮುದಾಯವನ್ನು ಕೊಟ್ಟರು. ಎಲ್ಲ ಎಸ್ ಟಿ ಸಮುದಾಯ ಭವನ, ಮತ್ತು ಕೂಲಿ ಕೂಲಿ ಸಮುದಾಯ ಭವನ, ಮುಸ್ಲಿಂ ಕಮಿಟಿಗೆ, ವಾಡೇಕರ್ ಕಮಿಟಿಗೆ, ಲಿಂಗಾಯತ್ ಕಮಿಟಿಗೆ, ಮತ್ತು ನಮ್ಮ ಊರಾಗ ಅಂಬದು ಏನದ ರೀ, ಫಸ್ಟ್ ಅಂಬದು ದಿವಂಗತ ಶ್ರೀ ಬಸವರಾಜ್ ಪಾಟೀಲ್ ಅವರು ನಮ್ಮ ಊರು ದತ್ತಕ್ಕೆ ತೊಗೊಂಡಿದಂಗೆ ಅಂಬದು ಕೆಲಸ ಮಾಡ್ರಿ ಅಂತೇಳಿ. ಯಾಕಂದ್ರೆ ನಮ್ಮ ಊರಾಗ ಅಂಬದು ಆರೋಗ್ಯ ಕೇಂದ್ರ, ಹೆಲ್ತ್ ಆರೋಗ್ಯ ಕೇಂದ್ರ ಮಾಡಿದಾರ ಅವರು, ವೆಟರ್ನರಿ ದವಾಖಾನೆ ಮಾಡಿದಾರ ಅವ್ರಿ, ನಮ್ಮ ಊರಿಗೆ ಇದು ಹೈಸ್ಕೂಲ್ ಮಾಡಿದಾರ ಅವರು, ಸಂಯುಕ್ತ ಪದವಿ ಪೂರ್ವ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮಾಡಿದಾರ ಅವ್ರಿ. ನಮ್ಮ ಊರಾಗ ಮತ್ತೆ ಭಾಳಷ್ಟು ಕೆಲಸ ಮಾಡ್ಯಾರಿ. ಯಾರೋ ಹೇಳ್ತಾರೆ, ಯಾರೋ ಈಗ ನಮ್ಮಲ್ಲಿ ರಾಜಶೇಖರ್ ಪಾಟೀಲ್ ಅವ್ರು ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತೇಳಿ. ನಮ್ಮ ಊರಿಗೆ ಅಂಬ ನಮ್ಮ ಪವರ್ ಸಿಟಿ ಪರಿವಾರ ಮೇಲೆ ಅವ್ರು ಭಾಳ ಕಳಕಳಿ ಇದ್ರಿ. ನಮ್ಮ ಪವರ್ ಸಿಟಿ ಪರಿವಾರದವ್ರು ಅವ್ರ ಮೇಲೆ ನಮ್ಮ ನಾವು ಹಗಲು ರಾತ್ರಿ ದುಡ್ದಂಬದವ್ರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗಿದೆ ಅಂತ ತಿಳ್ಕೊರಿ. ನಮ್ಮ ಪವರ್ ಸಿಟಿ ಪರಿವಾರದವರಿಗೆ ನಮ್ಮ ದಿವಂಗತ ನಮ್ಮ ಸೋದರಾದಂಥ ಶ್ರೀ ಸುಭಾಷ್ ಚಂದ್ರ ಪವರ್ ಸಿಟಿ ಅವರು ಮೊದಲಿಗೆ ಅಂಬದು ಅವರೇ ಎಲ್ಲ T A P C M C ಅಧ್ಯಕ್ಷರು ಮಾಡಿರು, ಮೊದಲು ಅವ್ರ ಸಂಘಟನೆ ಎ ಪಿ ಎಂ ಸಿ ಸದಸ್ಯರು ಮಾಡಿರು, ಮತ್ತೆಲ್ಲ ಮಾಡಿ ನಮ್ಗೆ ಭಾಳ ನಮ್ಗೆ ಇದು ಬಟ್ ಒಳ್ಳೆ ಕೆಲಸ ಮಾಡ್ಯಾರ, ನಮ್ಮ ಊರಿಗೆ ಒಳ್ಳೆ ಕೆಲಸ ಮಾಡ್ಯಾರ ಅಂತ ತಿಳ್ಕೊರಿ. ಎಲ್ಲ ಮಾಡಿ ಅಂತ ಅವ್ರೆಲ್ಲರಿಗೂ ನಂಬದು ನಮ್ಮ ಎಲ್ಲ ಪಿ ಕೆ ಪಿ ಎಸ್ ಎಲ್ಲ ಸದಸ್ಯರಿಗೂ, ನಮ್ಮ ಗ್ರಾಮದ ಮುಖಂಡರಿಗೂ, ಮತ್ತು ನಮ್ಮ ಗ್ರಾಮದಿಂದ ಬಂದಂಥ ಎಲ್ಲ ಅಣ್ಣ ತಮ್ಮರಿಗೂ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಲ್ಲರಿಗೂ ನಮ್ಮ ಪವರ್ ಸಿಟಿ ಪರಿವಾರದ ವತಿಯಿಂದ ಹಾಗೂ ನಮ್ಮ K P K P S society ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನನಗೆ ಯಾಕೆ ಮಾಡ್ತೀರಿ? ನಮ್ಮ ಉಮೇಶ್ ಕುಲಕರ್ಣಿ ಅವ್ರಿಗೆ ಯಾಕೆ ಮಾಡ್ತೀರೋ? ಕುಟುಂಬದವ್ರಿಗೆ ಕೊಡ್ಬೇಕಾದ್ರ ನಮ್ಮ ಉಮೇಶ್ ಕುಲಕರ್ಣಿ ಅವ್ರಿಗೂ ಒಂಬತ್ತು ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ನಂಬರ್ ನಿರ್ದೇಶಕ ಮಾಡ್ಯಾರ, ನನಗೆ ತಾಲೂಕು ಅಂಬದು ಇದ್ರದ್ದು ನಿರ್ದೇಶಕ ಮಾಡ್ಯಾರ. ಅದೇ ರೀತಿ ನಮ್ಮ ವೈದ್ಯನಾಥ್ ನಿಂಪಳ್ಳಿ ಅವ್ರಿಗೆ ಬಂದು ಮತ್ತೆ ಅಂಬದು ಇದು ಸ್ಕೀಮ್ ಅಂಬದು ಸದಸ್ಯರು ಮಾಡ್ಯಾರ. ಇದು ಹಾಗಾದ್ರೆ ಮತ್ತೆ ಅವ್ರಿಗೆ ಮಾಡ್ತೀರಿ, ನಮ್ಗೆ ಯಾಕೆ ಮಾಡ್ತೀರಿ? ನಮ್ಗೆ ಮಾಡಿರಲ್ರಿ. ಅದು ಹೇಳೋದೆಲ್ಲ ಸುಳ್ಳಾದ್ರೆ ಯಾರೋ ಏನೋ ಇದಕ್ಕಾಗಿ ಹೇಳ್ತಾರೆ ಬಿಡ್ರಿ. ನಮಗೆ ಮತ್ತೆ ಕೆಲಸ ಮಾಡಿ ನಮ್ಮ ಊರಿಗೆ ಭಾಳ ಕೆಲಸ ಮಾಡ್ಯಾರ, ನಮ್ಮ ತಾಲೂಕಾಗೂ ಒಳ್ಳೆ ಕೆಲಸ ಮಾಡ್ಯಾರ, ನಮ್ಮ ತಾಲೂಕದ ಒಳ್ಳೆ ಲೀಡರ್ ಅದ ನೀ, ಅವ್ರಂತ ಲೀಡರ್ ಯಾರು ಇಲ್ಲ. ಅವ್ರ ಲೀಡರ್ ಮತ್ತೆ ಇನ್ನೂ ಈಗಲೂ ಅವರು ನಮ್ಮ ತಾಲೂಕದ ಕೆಲಸ ಮತ್ತು ನಮ್ಮದು ಅವರೇ ಮಾಡ್ಲತ್ತಾರ ಅಂತ ತಿಳ್ಕೊರಿ.
ಕಾರ್ಯಕರ್ತರಾಗಿ ಆಯ್ಕೆಯಾದ ಅವಿರೋಧವಾಗಿ ಆಯ್ಕೆಯಾದಂಥ ರವೀಂದ್ರ ಪೌಡ್ಶಿ ಪೌಡ್ಶೆಟ್ಟಿ ಅವರಿಗೆ ಧನ್ಯವಾದ ಹೇಳ್ತೀನಿ. ಇದಕ್ಕೆ ಕಾರಣಭೂತರಾದಂಥ Patil family, totally Patil family, Rajashekhar Patil ಮಾಜಿ ಸಚಿವರು, ಭೀಮರಾವ್ ಪಾಟೀಲು, ಚಂದ್ರಶೇಖರ್ ಪಾಟೀಲು, ಅಭಿಷೇಕ್ ಪಾಟೀಲ್ ಅವರಿಗಂತೂ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಒಂದೇ ಮೂರು ತಿಂಗಳಲ್ಲೇ ನಮ್ಮ ಊರಾಗ ಎರಡು ಗಿಫ್ಟ್ ಕೊಟ್ಟಿದ್ದಾರೆ ಅವರು. ನನಗೆ ಡಿ ಸಿ ಬ್ಯಾಂಕ್ ಡೈರೆಕ್ಟರ್ ಮಾಡಿದ್ದಾರೆ, ಇವ್ರಿಗೆ ಇದು T A P M S director ಮಾಡಿದ್ದಾರೆ. ಮತ್ತು ನೀವು ಅಂದ್ರಲ್ಲ ಮೊನ್ನೆ ಏನೋ ಫಂಕ್ಷನ್ ಆಗ್ಯದ ಬಿ ಜೆ ಪಿ ಸೇರ್ಕೊಂಡಾರ ಅಂತಂದು, ಯಾರು ಬಿ ಜೆ ಪಿ ಸೇರ್ಕೊಂಡಿಲ್ಲ ಇಲ್ಲಿ, ಯಾರು ಎಲ್ಲಾರ ಅಲ್ಲೇ ಇದ್ದಾರೆ, ಕಾಂಗ್ರೆಸ್ದಾಗೆ ಇದ್ದಾರೆ ಎಲ್ಲರೂ. ಅದ್ರ ಮೇಲೆ ಇನ್ನೊಂದು ಹೇಳ್ತೀನಿ ನಾ, ಎಂ ಪಿ ಎಲೆಕ್ಷನ್ ಹಿಡಿದು ಏಸ್ ಬೈ ಎಲೆಕ್ಷನ್ ಆಗ್ಯಾವ, ಏಸ್ ಎಲೆಕ್ಷನ್ ಆಗ್ಯಾವ, ಯಾವ ಎಲೆಕ್ಷನ್ ಗೆದ್ದಾರ ಅವ್ರು ಬಿ ಜೆ ಪಿದವರು? ಎಂ ಪಿ ಎಲೆಕ್ಷನ್ ಕಾಂಗ್ರೆಸ್ ಗೆದ್ದಿತ್ತು, ಮುನ್ಸಿಪಲ್ ಹುಮ್ನಾಬಾದ್ ಬೈ ಎಲೆಕ್ಷನ್ ಕಾಂಗ್ರೆಸ್ ಗೆದ್ದಿತ್ತು, D C C bank by election Congress ಗೆದ್ದಿತ್ತು, P K P S ಎಲ್ಲ ಎಲ್ಲ ಹಳ್ಳಿ ಕಡೆ ಕಾಂಗ್ರೆಸ್ ಗೆದ್ದಿತ್ತು, ಮತ್ತು P L D bank Congress ಗೆದ್ದಿತ್ತು, ಇದು T A P M S ಪೂರಾ ಕಾಂಗ್ರೆಸ್ ಗೆದ್ದಿತ್ತು. ಮಹಾತ್ಮ ಗಾಂಧಿಯಲ್ಲಿ ನಾಮಿನೇಷನ್ ಹಾಕಿದ್ರು ಅವ್ರು ಗೆದ್ರ, ನಾರಂಜನಲ್ಲಿ ಕಾಂಗ್ರೆಸ್ ಬಿಜೆಪಿ ಅವ್ರು ನಾಮಿನೇಷನ್ ಹಾಕೋರು ಗೆದ್ರ. ಅಂದಿದ್ಮೇಲೆ ಕಾಂಗ್ರೆಸ್ ಮುಕ್ತ ಎಲ್ಲ ಆಗ್ತದೆ ಹೇಳ್ರಿ. ಕಾಂಗ್ರೆಸ್ ಇದೆ ಅಂತ ಇಷ್ಟೆಲ್ಲ ಗೆದ್ದಿದಲ್ಲ, ಇಲ್ಲದ್ರೆ ಹೆಂಗೆ ಗೆದ್ದಿತ್ತದ? ಇದ್ರ ಸಲುವಾಗಿ ನಾನು ನಿಮ್ಗೆ ಹೇಳೋದು ಪ್ರಿಂಟ್ ನಿಮ್ಮ ಮೀಡಿಯಾದವ್ರಿಗೆ, ಇಲ್ಲಿ ಕಾಂಗ್ರೆಸ್ ಬಲಿಷ್ಠ ಆಗ್ಯದ ತಾಳ್ಮಡಿಗೆಯಲ್ಲಿ. ಬರುವಂಥ ದಿನದಲ್ಲಿ ಬರುವಂಥ ದಿನದಲ್ಲಿ ಮತ್ತೆ ಈಗ ನೀವು ಹಿಂದಿನ ಹಿಸ್ಟ್ರಿ ತೆಗೆದು ನೋಡ್ರಿ, ಯಾವಾಗ್ಲೂ ಕಾಂಗ್ ಇಲ್ಲಿ ಕಾಂಗ್ರೆಸ್ ಬಿಟ್ಟು ಯಾವುದೇ ಹೆಚ್ಚಿಗೆ ಮತ ಯಾರನ್ನೂ ತಗೊಂಡಿಲ್ಲ, ಯಾವ ಪಕ್ಷದವ್ರನ್ನು, ಚಾಹೆ ಜೆ ಡಿ ಎಸ್ ಇರಲಿ ಚಾಹೆ ಬಿ ಜೆ ಪಿ ಇರಲಿ, ಇಲ್ಲಿ ಆಗಿದೆ ಕಾಂಗ್ರೆಸ್. ಮತ್ತು ಈ ಸಲ ಹದಿನೈದು ನೂರು ಬಿದ್ದಾವಲ್ಲ, ಮುಂದಿನ ಬರೋಂಥ ದಿನಗಳಲ್ಲಿ ರಾಜಶೇಖರ್ ಕೈ ನಾವು ರಾಜಶೇಖರ್ ಪಾಟೀಲ್ ಕೈ ಬಲಪಡಿಸ್ತೇವೆ ಅಂತಂದು ಊರವ್ರು ಎಲ್ಲರೂ ಊರ್ ವತಿಯಿಂದ ನಾ ಈ ಮಾತು ಹೇಳ್ತಾ ಇದ್ದೇವೆ.
ಯಾಕಂದ್ರೆ ನಮ್ಮ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅವರು ಒಂದು ನಮ್ಮ ತಾಳಮಡಗಿ ವತಿಯಿಂದ ಎಲ್ಲರೂ ಹೋದಾಗ ಒಂದು ಗುರುತಿಸಿ ನಮ್ಮ ಊರಿಂದ ಪಿ ಕೆ ಪಿ ಎಸ್ ಇಂದ ನಮ್ಮ ತಂದೆಯವರಾದ ರವೀಂದ್ರ ಪಾವಡಶೆಟ್ಟಿ ಅವರಿಗೆ ಒಂದು ಎಲ್ಲ ಸದಸ್ಯರ ವತಿಯಿಂದ ಡೆಲಿಗೇಷನ್ ತಗೊಂಡು ನಾವು ಹೋಗಿದ್ದೆವು. ಸರ್, ನಮಗೊಂದು ಅವಕಾಶ ಕೊಡಿ ಈ ಸಾರಿ ಅಂತ ಹೇಳಿದಾಗ ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿ ಪಾಟೀಲ್ ಪರಿವಾರದ ವತಿಯಿಂದ ಎಲ್ಲ ನಮ್ಮ ಅಭಿಷೇಕ್ ಪಾಟೀಲ್ ಹಾಗೂ ಭೀಮರಾವ್ ಪಾಟೀಲ್ ಹಾಗೂ ಚಂದ್ರಶೇಖರ್ ಪಾಟೀಲ್ ಅವರ ಜೊತೆಯಲ್ಲಿ ಚರ್ಚಿಸಿ ನಮ್ಮ ತಂದೆಯವರಿಗೆ ಒಂದು ಪಿ ಕೆ ಪಿ ಎಸ್ನಿಂದ ಡೆಲಿಗೇಷನ್ ತಗೊಂಡು ಅಲ್ಲಿ ತಾಲೂಕಾ ಹುಟ್ಟುವಳಿ ಮಾರುಕಟ್ಟೆ ಸ್ವಸಹಾಯ ಸಂಘ ವತಿಯಿಂದ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ರಾಜಶೇಖರ್ ಪಾಟೀಲ್ ಅವರು ಮಾಜಿ ಸಚಿವರಿಗೆ ಧನ್ಯವಾದ ಹೇಳ್ತೀನಿ ಹಾಗೂ ಭೀಮರಾವ್ ಪಾಟೀಲ್ ಅವರಿಗೆ ಧನ್ಯವಾದ ಹೇಳ್ತೀನಿ. ಹಾಗೂ ಅಭಿಷೇಕ್ ಪಾಟೀಲ್ ಅವ್ರ ನೇತೃತ್ವದಲ್ಲಿ ನಮ್ಮ ತಂದೆಯವರು ಕೂಡ ಅಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರಂತ ನಮಗೊಂದು ವಿಶ್ವಾಸ ಇದೆ. ಹಾಗೂ ಈಗ ಅಭಿಷೇಕ್ ಪಾಟೀಲ್ ಅವರು ಒಳ್ಳೆ ಯುವ ನಾಯಕರಿದ್ದಾರೆ. ಅದೇ ರೀತಿ ತಾಲೂಕಾದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರಂತ ಹೇಳಿ ಒಂದು ಇದಿದೆ. ಮತ್ತೆ ನಮ್ಮ ತಾಳಮಡಗಿ ಪಿ ಕೆ ಪಿ ಎಸ್ ಸದಸ್ಯರು ಎಲ್ಲರಿಗೂ ಒಂದು ಧನ್ಯವಾದ ಹೇಳ್ತೀನಿ, ನಮ್ಮ ತಂದೆಯವರಿಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೂ ನಮ್ಮ ಗ್ರಾಮಸ್ಥರು ಎಲ್ಲರಿಗೂ ಒಂದು ಧನ್ಯವಾದ ಹೇಳ್ತೀನಿ. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಮಾಡಿದ್ರು. ಕಾಂಗ್ರೆಸ್ ಏನು ಇಲ್ಲಿ ಮುಕ್ತ ಆಗಿಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರಾಜಶೇಖರ್ ಪಾಟೀಲ್ ಅವರಿಗೆ ಮುಂದೆ ಬರುವಂತ ಎಲೆಕ್ಷನ್ ಅಲ್ಲಿ ಒಳ್ಳೆ ರೀತಿಯಲ್ಲಿ ಬಹುಮತದಿಂದ ಆರಿಸ್ಕೊಂಡು ತರ್ತೇವೆ. ಇದೇ ಮೊನ್ನೆ ಇದೇ ಇಲ್ಲೇ ಒಂದು ಚಂದ್ರಶೇಖರ್ ಪಾಟೀಲ್ ಅವರು ಹೊರಗಡೆ ಇದ್ದಂತೆ ಹ್ಯಾಮರ್ಸ್ ಲೈಟ್ ಕೊಟ್ಟಿದ್ದಾರೆ. ಹಾಗೂ ಮರ್ಗ್ಯಮ್ಮ ದೇವಸ್ಥಾನ ಹತ್ತಿರ ಒಂದು ಭೀಮರಾವ್ ಪಾಟೀಲ್ ಅವರು ಹ್ಯಾಮರ್ಸ್ ಲೈಟ್ ಅಳವಡಿಸಿದ್ದಾರೆ. ಹನುಮಾನ್ ಮಂದಿರ ಹತ್ತಿರ ಒಂದು ಅಳವಡಿಸಿದ್ದಾರೆ. ಬಹಳಷ್ಟು ಕೆಲಸ ಮಾಡಿದ್ದಾರೆ. ಹೇಳ್ಕೊತ ಹೋದ್ರೆ ಬಹಳಷ್ಟು ಇವೆ. ಪಾಟೀಲ್ ಪರಿವಾರದಿಂದ ಏನೇನ್ ಅದ ಕೊಡುಗೆ ಬಹಳಷ್ಟು ಅದ. ಎಲ್ಲರೂ ಅಧಿಕಾರದಾಗ ಎಲ್ಲರ ಕೈಲಿಂದ ಒಂದೊಂದು ಕೆಲಸ ಆಗಿವೆ. ಇಲ್ಲಿ ಎಲ್ಲ ಸಮಾಜ ಕೊಟ್ಟಿದ್ದಾರೆ. ಅದಕ್ಕೆ ಪಾಟೀಲ್ ಪರಿವಾರದವರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ ಹಾಗೂ ನಮ್ಮ ಗ್ರಾಮ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳಿ ಧನ್ಯವಾದ.
ರವೀಂದ್ರ ಪಾವಡಶೆಟ್ಟಿ ಅವರು ಏನಂತಂದ್ರೆ ಹುಮ್ನಾಬಾದ್ ಮಾರ್ಕೆಟ್ ಎ ಪಿ ಎಂ ಸಿಯಲ್ಲಿ ಅವಿರೋಧ ಆಯ್ಕೆಯಾಗಿದ್ದರು. ಅದಕ್ಕೆ ಸನ್ಮಾನ ಕಾರ್ಯಕ್ರಮ ಶ್ರೀ ಅಲ್ಲಮ ಪ್ರಭು ದೇವಸ್ಥಾನದಲ್ಲಿ ಹಮ್ಮಿಕೊಂಡರು. ಮತ್ತು ಈ ಒಂದು ಈ ಕಾರ್ಯಕ್ರಮದಲ್ಲಿ ಒಂದು ನಮ್ಮ ಪಿ ಕೆ ಪಿ ಎಸ್ನ ಎಲ್ಲ ಸದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ನಮ್ಮ ತಾಳ್ಮಡಿ ಗ್ರಾಮದ ಎಲ್ಲ ಮುಖಂಡರು, ಎಲ್ಲ ಮುಖಂಡರು, ಸರ್ವ ಸದಸ್ಯರು ಎಲ್ಲರೂ ಒಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೆ ನಾನು ಒಂದು ತುಂಬ ಹೃದಯದ ಸ್ವಾಗತವನ್ನು ಕೊಡ್ತೇನೆ.
ಹಣೆ ಆಕ್ಟಿಂಗ್ ನೋಡೋದ್ರಿ. ನೀವು ತಿರ್ಗಬೇಕಾಯ್ತದ. ಅಲ್ಲಿ ಹಂಗೆ ಅದ.
ಮತ್ತು ಪಾಟೀಲ್ ರಾಜಶೇಖರ್ ಪಾಟೀಲ್ ಬಗ್ಗೆ ಹೇಳಬೇಕಾಗಿದ್ದು ಅಂದ್ರೆ ಭಾಳ ತಾಳ್ಮಡಿಗೆ ಭಾಳ ಅಪಾರ ಏನದಂದ್ರೆ ಕೊಡುಗೆ ಅದಾವ. ಅದಕ್ಕೆ ಏನದಂದ್ರೆ ನಾವೆಲ್ಲರೂ, ನಾವು ಹಳೆಯರು ಹೊಸರು ಎಲ್ಲರೂ ಕೂಡ್ಕೊಂಡು ಮುಂದೆ ಬರುವಂಥ ಎರಡು ಸಾವಿರ ಇಪ್ಪತ್ತೆಂಟನೇ ಇಸ್ವಿದಾಗ ಎರಡು ಸಾವಿರ ಇಪ್ಪತ್ತೆಂಟನೇ ಇಸ್ವಿದಾಗ ಮತ್ತೊಮ್ಮೆ ಅವ್ರಿಗೆ ಏನದಂತ ನಾವು ರಾಜಶೇಖರ್ ಗೌಡ್ರಿಗೆ ಗೆಲ್ಲಿಸ್ ತರ್ತೇವೆ, ನಮ್ಮ ಕರ್ನಾಟಕ ಸರ್ಕಾರದ ಮಂತ್ರಿ ಮಾಡ್ತೇವೆ ಅಂತೇಳಿ ನಾನು ಆಶ್ವಾಸನೆ ಕೊಟ್ಟು ಈ ಸಂದರ್ಭ ಹೇಳಿ ಬಯಸ್ತೇನೆ.
ಡನ್.
ಕೊಂಡಂಥ ನಮ್ಮ ನಮ್ಮದೇ ಆದಂಥ ಪೌಡ್ಶೆಟ್ಟಿ ರವಿ ಅವರು ಟಿ ಎ ಪಿ ಎಮ್ S ಅವಿರೋಧವಾಗಿ ಆಯ್ಕೆಯಾಗಿರೋಂಥ ಅಭಿನಂದನೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನಪ್ಪಿದವ್ರು ಯಾವಾಗಾರ ಮೊದಲು ಹೆಚ್ಚು ಓಟ್ ತೊಗೊಂಡಿದ್ದಿತ್ತು ಅಂತ ಅಂದ್ರೆ ಹೇಳಲಿಕ್ಕೆ ನಾವು ಮೊದಲು ಬಿ ಜೆ ಪಿದಾಗ ಇದ್ದೆ, ಕಾಂಗ್ರೆಸ್ ಬಂದವ್ರು ಇದ್ದೇವೆ ನಾವು. ಹಾಂ, ಮೊದಲು B J P B J ಪಿದಾಗ ಉಳಿದೆ, ಕಾಂಗ್ರೆಸ್ ಬಂದವ್ರು ಇದ್ದೇವು. ಅವಾಗ್ನೂ ತಗೊಳಕ್ಕಾಗಿಲ್ಲ, ಯಾರ್ಲಿನ್ನೂ ಆಗಿಲ್ಲ. ಸುಭಾಷ್ ಕಲ್ಲೂರ್ ಇದ್ದಾಗ ಆಗಿಲ್ಲ, ಯಾರು ಇದ್ದಾಗನೂ ಆಗಿಲ್ಲ. ಇದು ರಾಜಶೇಖರ್ ಪಾಟೀಲ್, ಬಸವರಾಜ್ ಪಾಟೀಲ್ ಹಿಡ್ಕೊಂಡು ಇಲ್ಲಿ ಇದ್ದಿದೆ ಕಾಂಗ್ರೆಸ್ ಗಡ್. ಈ ಈ ಸಾರಿ ಸಿದ್ದು ಪಾಟೀಲ್ ಇದ್ದಾಗನೂ ತಗೊಳಕ್ಕಾಗಿಲ್ಲ. ಈ ಸಾರಿ ಹದಿನೈದು ನೂರು ಚಿಲ್ಲರ್ ಬಿದ್ದಾವ, ಅವ್ರಿಗೆ ಹನ್ನೆರಡು ನೂರು ಚಿಲ್ಲರ್ ಬಿದ್ದಾವ. ನೋಡ್ಕೊರಿ ನೀವು ತೆಗೆದು ಬೇಕಾದ್ರೆ ರಿಸಲ್ಟು. ನಮ್ಗೆ ಅವ್ರಿಗೆ ನಾಲ್ಕುನೂರು ಅಂತರ ಅದ. ಅಂದ್ರೆ ಏನ ಕಾಂಗ್ರೆಸ್ ಇಲ್ಲಿ ಮುಕ್ತ ಆದಂಗೆ ಐತಾ ಏನ ಅವ್ರು ಮುಕ್ತ ಆದಂಗೆ ಐತು? ಅದ್ರ ಸಲುವಾಗಿ ನಾನು ಅಂತ ಹೇಳ್ರಿ, ನನಗೆ ಲಿಸ್ಟ್ ತೋರ್ಸ ತೋರ್ಸ ಅಂತ ಹೇಳ್ರಿ, ಯಾವ್ದು ಎದ್ರದ ಕಮ್ಮಿ ಓಟ್ ಅದ್ರ ಮತ್ತೆ ಇವರೆಲ್ಲ ಯಾಕೆ ಗೆದಿಬೇಕಿತ್ತು?
ಕೆಲವು ತಿಂಗಳುಗಳ ಹಿಂದೆ ನಿಮ್ಮ ಊರಲ್ಲಿ ಕಾರ್ಯಕ್ರಮ ನಡೆದು ಜಾಯ್ನ್ ಆಗಿದ್ದಾರೆ.
ಡಿ ಸಿ ಸಿ ಬ್ಯಾಂಕಿನವರು ಮತ್ತು ಟಿ ಎ ಪಿ ಎಂ ಸಿದವರು ಎಲ್ಲ ಕಾಂಗ್ರೆಸ್ದವರು ಯಾಕೆ ಗೆದಿಬೇಕಿತ್ತು? ಮಾ ಬಿಜೆಪಿದಾಗ ಗೆದಿಬೇಕಿತ್ತಲ್ಲ. ಈಗ ನಮ್ಮ ಸಹೋದರರಾದಂಥ ಉಮೇಶ್ ಕುಲಕರ್ಣಿ ಅವ್ರು ಹೇಳಿದಂಗ ನಾರಂಜ ಫ್ಯಾಕ್ಟ್ರಿದಾಗ, ಗಾಂಧಿ ಫ್ಯಾಕ್ಟ್ರಿದಾಗ ಎಲ್ಲ ತಲೆ ಹಾಕಿರಲ್ಲ, ಹಾಕಿದವರೇ ಇದ್ಲತ್ತಿಲ್ಲ. ಅವ್ರು ಹಾಕಿದಾರಲ್ಲ ಬಿಜೆಪಿ ಅಂತೇಳಿ ಹಾಕಿದಾರ. ಆಗ್ಯಾವೇ ನಾವು? ಆಗಿಲ್ಲ. ಅದಕ್ಕೆ ಕಾಂಗ್ರೆಸ್ ಮುಕ್ತ ಇಲ್ಲ, ಬಿಜೆಪಿ ಮುಕ್ತ. ಪೂರಾ ಬಿಜೆಪಿ ಮುಕ್ತ ಮಾಡ್ತೇವೆ ತಾಳ್ಮಡಿಗೆ ಕಾಂಗ್ರೆಸ್.
Bureau report Satish Lambunur, Bharatha Vaibhava news, Chigirala.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for Bharat Vaibhav Daily Newspaper, B V News five Channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.